ಹಾಯ್ ಆಲ್, ಎಲ್ಲರೂ ಹೇಗಿದ್ದೀರಾ? Welcome back to my channel. ಇವತ್ತು ನಂದಿನಿ ಹಾಲಿಂದ ಬೆಣ್ಣೆ ಮಾಡೋದು ಹೇಗೆ ಅಂತ ನೋಡೋಣ. ತುಂಬ ಚೆನ್ನಾಗಿ ಬರುತ್ತೆ. ನಾವು ಡೈಲಿ ಹಾಲನ್ನ ಕಾಯಿಸ್ಕೊಳ್ತೀವಲ್ಲ, ಹಾಲು ಚೆನ್ನಾಗಿ ಕಾದು ಆರ್ಕೊಂಡ್ಮೇಲೆ ಈ ಥರ ಕೆನೆ ಕಟ್ಟಿರುತ್ತೆ. ಈ ಕೆನೆನೇ ಮಾತ್ರ ನಾವು ಒಂದು ಪಾತ್ರೆಯಲ್ಲಿ ಎತ್ತಿಟ್ಕೊಳ್ಬೇಕು. ನಿಮ್ಮ ಕನ್ವೀನಿಯಂಟ್ ತಕ್ಕಾಗೆ ಹದಿನೈದು ದಿವಸ ಅಥವಾ ಇಪ್ಪತ್ತು ದಿವಸಕ್ಕೆ ಒಂದ್ಸರಿ ನಾವು ಬೆಣ್ಣೆನ ಕಡಿಬೋದು. ಸೊ ಅಲ್ಲಿ ತನಕ ಈ ಥರ ಬರೋ ಕೆನೆನ ಒಂದು ಪಾತ್ರೆಯಲ್ಲಿ ಫ್ರಿಜ್ಜಲ್ಲಿ ನಾವು ಐಸ್ ಮಾಡ್ಕೊಳ್ತೀವಲ್ಲ, ಡೀಪ್ ಫ್ರಿಜ್ಜಲ್ಲಿ ಇಟ್ಕೋಬೇಕು. ಈ ಕೆನೆನ ನಾವು ಐಸ್ ಮಾಡೋ ಜಾಗದಲ್ಲೇ ಇಡಬೇಕು, ತರಕಾರಿ ಇಡೋ ಹತ್ರ ಇಡಬಾರ್ದು. ಯಾಕಂದರೆ ಇದು ಕೆಟ್ಟೋಗ್ಬಿಡುತ್ತೆ. ಐಸ್ ಮಾಡೋ ಹತ್ರ ಇಟ್ಟರೆ ಇದು ಕ್ವಾಲಿಟಿ ಹಾಳಾಗೋದಿಲ್ಲ, ಹಾಗೆ ಇರುತ್ತೆ. ನೋಡಿ, ನಾನು ಒಂದು ಹದಿನೈದರಿಂದ ಇಪ್ಪತ್ತು ದಿವಸದ ಕೆನೆನ ಇದರಲ್ಲಿ ಶೇಖರಿಸಿಟ್ಕೊಂಡಿದ್ದೆ. ನಾವು ಫ್ರೀಸರಲ್ಲಿ ಇಟ್ಟಿರೋ ಕಾರಣ ಈ ಕೆನೆ ಎಲ್ಲ ಐಸ್ ಆಗಿಬಿಟ್ಟಿರುತ್ತೆ. ಸ್ವಲ್ಪ ಹೊತ್ತಾಗಿದೆ ನೋಡಿ, ಇವಾಗ ಇನ್ನೂ ಇದು ಗಟ್ಟಿಯಾಗೇನೆ ಇದೆ. ಸೊ ನಾನಿವಾಗ ಇದಕ್ಕೆ ಏನು ಮಾಡ್ತೀನಿ, ಒಂದು ಸ್ವಲ್ಪ ಮೊಸರನ್ನ ಹಾಕಿ ಒಂದಿನ ಅದನ್ನು ಹಾಗೆ ಬಿಡ್ತೀನಿ. ಸೊ ಆವಾಗ ಈ ಐಸ್ ಇರೋದೆಲ್ಲ ಚೆನ್ನಾಗಿ ಕರಗುತ್ತೆ, ಮತ್ತು ಈ ಕೆನೆನೂ ಸಹ ಚೆನ್ನಾಗಿ ಎಪ್ಪಾಗುತ್ತೆ. ನೋಡಿ, ಈಗ ಕೆನೆ ಎಲ್ಲ ಎತ್ಕೊಂಡು ಎಷ್ಟು ಚೆನ್ನಾಗಿ ನೀರಿನ ಅಂಶ ಎಲ್ಲ ಹೋಗಿ ಕೆಳಗೆ ಕೂತಿದೆ. ಕೆನೆ ಪೋರ್ಷನ್ ಮಾತ್ರ ಮೇಲ್ಗಡೆ ಬಂದು ಕೂತ್ಕೊಂಡಿದೆ. ಸೊ ಈಗ ಬೆಣ್ಣೆ ಕಡಿಯೋದಕ್ಕಿಂತ ಮುಂಚೆಗೆ ಸ್ವಲ್ಪ ಪಕ್ಕದಲ್ಲಿ ಬಿಸಿನೀರನ್ನ ಇಟ್ಕೊಳ್ಳಿ. ಬಿಸಿನೀರು ಏನಕ್ಕೆ ಅಂದರೆ ಈ ಪಾತ್ರೆ ಎಲ್ಲ ಲಾಸ್ಟಲ್ಲಿ ಕ್ಲೀನ್ ಮಾಡ್ಕೊಳ್ಳೋದಕ್ಕೆ. ಬಿಸಿನೀರಲ್ಲಿ ಕ್ಲೀನ್ ಮಾಡಿದ್ರೆ ಬೇಗ ಕ್ವಿಕ್ಕಾಗಿ ಕ್ಲೀನ್ ಆಗುತ್ತೆ. ಸೊ ನೆಕ್ಸ್ಟು ಇನ್ನೊಂದೆರಡು ಪಾತ್ರೆಯಲ್ಲಿ ತಣ್ಣೀರನ್ನ ಇಟ್ಕೋಬೇಕು. ಸೊ ನಾನೀಗ ಒಂದು ಚೌಟಿನ ಸಹಾಯದಿಂದ ಗಟ್ಟಿಯಾಗಿರೋ ಕೆನೆನ ಮಾತ್ರ ಮಿಕ್ಸಿಲಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸಿ ಮಾಡ್ಕೊಳ್ತೀನಿ. ಚೆನ್ನಾಗಿ ಮಿಕ್ಸಿ ಮಾಡ್ಕೊಂಡ್ಮೇಲೆ ತಣ್ಣೀರು ತಕ್ಕೊಂಡಿದ್ವಲ್ಲ, ಅದಕ್ಕೆ ಇದನ್ನು ಹಾಕೋಬೇಕು. ಮತ್ತು ಉಳಿದಿರೋ ಕೆನೆನೂ ಸಹ ಇದೇ ಮೆಥಡಲ್ಲಿ ಮಿಕ್ಸಿ ಮಾಡಿಕೊಂಡು ಅದಕ್ಕೇ ಹಾಕೊಳ್ತೀನಿ. ಬೆಣ್ಣೆ ಕಡ್ದಿದ್ರಲ್ಲಿ ಹಾಕೊಂಡ್ಮೇಲೆ ಇದು ನೀರಿನಂಶ ಜಾಸ್ತಿ ಆಗೋಯ್ತು. ಸೊ ಸ್ವಲ್ಪ ನೀರನ್ನ ನಾನು ಚೆಲ್ತಾ ಇದ್ದೀನಿ, ಯಾಕಂದರೆ ನಾವು ಬೆಣ್ಣೆನ ಇದರಲ್ಲಿ ಚೆನ್ನಾಗಿ ತೊಳ್ಕೊಬೇಕಲ್ವಾ, ಇಲ್ಲಾಂದರೆ ಇಲ್ಲೆಲ್ಲ ಚೆಲ್ಬಿಡುತ್ತೆ. ಸೊ ನೋಡಿ, ಚೆನ್ನಾಗಿ ಮಿಕ್ಸಿ ಮಾಡ್ಕೊಂಡಿರೋದ್ರಿಂದ ಅದು ಕೆನೆ ಪೋರ್ಷನ್ನು, ಮಜ್ಜಿಗೆ, ಬೆಣ್ಣೆ ಎಲ್ಲನೂ ಸಪ್ರೇಟ್ ಆಗಿಬಿಡುತ್ತೆ. ಸೊ ಈ ಥರ ನೀರಲ್ಲಿ ಈಸಿಯಾಗಿ ನಾವು ಚೆನ್ನಾಗಿ ತೊಳ್ಕೊಂಡು ಈ ಥರ ನೋಡಿ ಬೆಣ್ಣೆ ಮಾತ್ರ ಚೆನ್ನಾಗಿ ರೋಲ್ ಮಾಡೋದಕ್ಕೆ ಬರುತ್ತೆ. ಸೊ ಈ ಥರ ರೋಲ್ ಮಾಡಿಕೊಂಡು ಪಕ್ಕದಲ್ಲಿ ಇನ್ನೊಂದು ಪಾತ್ರೆಯಲ್ಲಿ ತಣ್ಣೀರಿತ್ತಲ್ಲ, ಸೊ ಅದಕ್ಕೆಲ್ಲನೂ ನಾನು ತಕ್ಕೊಳ್ತೀನಿ. ಸುಮಾರು ದಿವಸದಿಂದ ನಾನು ಬೆಣ್ಣೆ ಮಾಡ್ತಾ ಇದ್ದೀನಿ. ಸೊ ಮಿಕ್ಸಿಲಿ ನಾವು ವಿಸ್ಕ್ ಮಾಡ್ಕೊಂಡ್ರೆ ಏನು ಪ್ರಾಬ್ಲಮ್ ಆಗುತ್ತೆ ಅಂದರೆ ಅಷ್ಟು ಚೆನ್ನಾಗಿ ಕೆನೆ ಮತ್ತು ಬೆಣ್ಣೆ ಸಪ್ರೇಟ್ ಆಗೋದಿಲ್ಲ. ಸೊ ಅದಕ್ಕೇ ಮಿಕ್ಸಿನ ಚೆನ್ನಾಗಿ ಜೋರಾಗೇನೆ ಓಡಿಸ್ಕೊಂಡ್ರೆ ಅದ್ರ ಕೆನೆ ಎಲ್ಲ ಹೋಗ್ಬಿಡುತ್ತೆ, ಮಜ್ಜಿಗೆ ಸಪ್ರೇಟ್ ಆಗುತ್ತೆ, ಬೆಣ್ಣೆ ಎಲ್ಲ ಬಂದು ಒಂದು ಕಡೆ ಕೂತ್ಕೊಳ್ಳುತ್ತೆ. ಮತ್ತು ನೀರಲ್ಲಿ ಈ ಥರ ನೀಟಾಗಿ ನಮಗೆ ರೋಲ್ ಮಾಡ್ಕೊಳ್ಳೋದಕ್ಕೆ ಸಿಗುತ್ತೆ. ಮತ್ತು ಇಲ್ಲಿ ಇದರಲ್ಲಿ ಇನ್ನು ಬೆಣ್ಣೆ ಬಿಟ್ಟರೆ ಇನ್ಯಾವುದೇ ರೀತಿಯಾದ ಕೆನೆ ಅಂಶ ಬಂದು ಸೇರ್ಕೊಂಡಿರೋದಿಲ್ಲ. ಸೊ ಆ ಪಾತ್ರೆಯಿಂದ ಎಲ್ಲ ರೋಲ್ ಮಾಡಿಕೊಂಡು ಈ ಥರ ಇನ್ನೊಂದು ಪಾತ್ರೆಗೆ ತಕ್ಕೊಂಡಾದ್ಮೇಲೆ ಇದ್ರಲ್ಲಿ ಒಂದ್ಸರಿ ಚೆನ್ನಾಗಿ ತೊಳೆದು ಎತ್ತಿಟ್ಕೊಂಡ್ಬಿಟ್ರೆ ಬೆಣ್ಣೆ ರೆಡಿನೇ ಆಗ್ಬಿಡುತ್ತೆ.
ಸೊ ನೋಡಿ, ಎಷ್ಟು ಈಸಿಯಾಗಿ ಹೋಮ್ ಮೇಡ್ ಬೆಣ್ಣೆ ರೆಡಿನೇ ಆಗಿಬಿಡುತ್ತೆ. ಸೊ ರೊಟ್ಟಿಗೆ, ನೀವೇನಾದರೂ ನಾನ್ ವೆಜ್ ಐಟಮ್ಸ್ಗೆ ಯೂಸ್ ಮಾಡ್ತಿದ್ರೆ ಅಥವಾ ಸ್ಯಾಂಡ್ವಿಚ್ಗೆ ಸೂಪರಾಗಿ ಮನೇಲೇ ಮಾಡ್ಕೋಬೋದು. ಮತ್ತು ಇದನ್ನು ತುಪ್ಪ ಸಹ ಕಾಯಿಸ್ಬೋದು, ತುಂಬ ಚೆನ್ನಾಗಿ ಬರುತ್ತೆ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡೋದನ್ನ ಮರಿಬೇಡಿ ಮತ್ತು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you so much.